ಒಂದು ಪ್ರೆಸ್ ಮೀಟ್ ಕರೆದಿದ್ದೆ ಇವತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದ ಧನ್ಯವಾದಗಳು ಇದೇ ಚಾನಲ್ ನಿಮ್ಮದೇ ಆದಂಥ ಚಾನಲ್ಗಳಲ್ಲಿ ಡಾಕ್ಟರ್ ಕೆ ಎಂ ಸಂದೇಶನ್ನು ಅವರು ನಮ್ಮ ವಿರುದ್ಧ ಒಂದು ಆರೋಪ ಮಾಡ್ತಾರೆ ಒಂದು ಆರು ತಿಂಗಳ ಹಿಂದುಗಡೆ ಸರ್ ನನ್ನ ಹೆಸರು ಬಾಬು ಅಂತ ಹೇಳ್ಬಿಟ್ಟು ಪೆದ್ದವ್ನಬ್ಬರು ನಮ್ಮ ತಂದೆ ಹೆಸರು ಬಂದು ವೇಣುಗೋಪಾಲ್ ಅಂತ ನಮ್ಮ ದೊಡ್ಡಪ್ಪ ಬಂದು ವಿ ಶ್ರೀನಿವಾಸಪ್ಪ ಅಂತ ಇವರು ಆರೋಪ ಮಾಡೋದೇನೋ ದಲಿತರ ಜಮೀನನ್ನು ನಾವು ಕಬ್ಳಿಕೆ ಮಾಡಿದ್ದೀವಿ ಒತ್ತುವರಿ ಮಾಡ್ಕೊಂಡಿದ್ದೀವಿ ಇಪ್ಪತ್ತೆಕರೆ ಮಾಡ್ಕೋಬಿಟ್ಟಿದ್ದೀವಿ ಅಂತ ಇದೇ ಅವರು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ತಹಸೀಲ್ದಾರ್ಗೆ ಒಂದು ಮನವಿಯನ್ನು ಕೊಡ್ತಾರೆ ಬಡವರ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿದ್ದೀವಿ ಅಂತೇಳ್ಬಿಟ್ಟು ಇನ್ನು ದೊಡ್ಡ ಹೋರಾಟ ಅವರು ಹೋರಾಟ ಮಾಡಿದ್ಮೇಲೆ ತಹಸೀಲ್ದಾರ್ ಅವರು ಇಮ್ಮಿಡಿಯೇಟು ಸರ್ವೆ ಮಾಡಿ ಅಂತೇಳ್ಬಿಟ್ಟು ಒಂದು ಆದೇಶ ಕಳಿಸ್ತಾರೆ ಯಾರಿಗೆ ನಮ್ಮ ಆರ್ ಅವರಿಗೆ ಬೈರ್ಕೋರು ಆರ್ ಐದಂಥ ಕಳಿಸ್ತಾರೆ ಇವ್ರು ಕಳಿಸ್ತಾರೆ ಮಾಡ್ತಾರೆ ಅದ್ರ ಪ್ರಕಾರ ನೋಟಿಸ್ ಜಾರಿ ಮಾಡ್ತಾರೆ ನಮಗೆ ನೋಟಿಸ್ ಜಾರಿ ಮಾಡಿ ಸರ್ವೆಗೆ ಬರ್ತಾರೆ ಸರ್ವೆಗೆ ಬಂದಾಗ ಸ್ಪಾಟಲ್ಲಿ ಸಂದೇಶ್ ಅವರು ಮತ್ತು ಎಲ್ಲ ದಲಿತರು ಏನು ಇವರು ಏನೇನು ಹೇಳಿರ್ತಾರೆ ಅರ್ಜಿದಾರ ಇವ್ರಿಗೆ ಯಾರ್ಯಾರು ಕೊಟ್ಟಿದಾರೋ ಅವರೆಲ್ಲರೂ ಬಂದಿರ್ತಾರೆ ಸ್ಪಾಟಲ್ಲಿ ಬರ್ತಾರೆ ಸರ್ವೆ ಮಾಡ್ತಾರೆ ಅದೇ ಪ್ರಕಾರ ಸರ್ವೆ ಮಾಡಿ ಒಂದು ನಕಾಶನ್ನ ಸಿದ್ಧಪಡಿಸ್ತಾರೆ ಯಾರು ನಮ್ಮ ತಾಲೂಕು ಸರ್ವೆ ಶಿವಕುಮಾರ್ ಸರ್ ಒಂದು ಸ ಸಿದ್ಧಪಡಿಸ್ತಾರೆ ಇದನ್ನ ಇಶ್ಯೂ ಮಾಡ್ತಾರೆ ನಮಗೆ ಇವರೇನೋ ತಹಸೀಲ್ದಾರ್ ಅವರು ಆರ್ಡ್ರ್ ಮಾಡಿರೋದು ಅವರು ಎಷ್ಟು ಜಾಗದಲ್ಲಿ ಇದ್ದಾರೆ ಅದನ್ನು ವರದಿ ಕೊಡಿ ಒತ್ತುವರಿ ಆಗಿದಾರಾ ಅವರು ಒತ್ತುವರಿ ಇದೆಯಾ ಇಲ್ವಾ ಅವರು ಜಮೀನಲ್ಲಿ ಇವರು ಒಂದು ವರದಿ ಕೊಡ್ತಾರೆ ನಮ್ಮ ಆರ್ ಐ ಸಾಹೇಬರು ವರದಿ ಕೊಡ್ತಾರೆ ಒತ್ತುವರಿ ಇದ್ರೆ ಇದೆ ಅಂತಾರೆ ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ ಆ ವರದಿ ಪ್ರಕಾರ ಏನಿದೆ ಅಂದರೆ ನಮ್ಮದೇ ಶಾರ್ಟೇಜ್ ಇದೆ ನನಗೆ ಐದು ಗುಂಟೆ ಜಮೀನು ಕಮ್ಮಿ ಇದೆ ನಮ್ಮ ಕುಟುಂಬದ್ದು ಒಟ್ಟು ಆಸ್ತಿ ಹನ್ನೆರಡು ಎಕರೆ ಹತ್ತು ಗುಂಟೆ ನಮ್ಮದು ಒಟ್ಟು ಆಸ್ತಿ ಬಂದು ಹನ್ನೆರಡು ಗು ಹನ್ನೆರಡು ಎಕರೆ ಹತ್ತು ಗುಂಟೆ ನಮ್ಮ ಜಮೀನು ಸರ್ ನಾಲ್ಕು ಎಕರೆ ಹತ್ತು ಗುಂಟೆ ನಮ್ಮ ತಂದೆಯವರಿಗೆ ನೈಂಟಿ ತ್ರೀಯಲ್ಲಿ ಸಾಗೋಳಿ ಆಗಿರುತ್ತೆ ಸಾಗೋಳಿ ಚೀಟಿ ಮುಖಾಂತರ ಬಂದಿರ್ತಾರೆ ನೈಂಟಿ ಸಿಕ್ಸಲ್ಲಿ ಸಾಗುವಳಿ ಚೀಟಿ ಕೊಡ್ತಾರೆ ನಾಲ್ಕು ಎಕರೆ ಹತ್ತು ಗುಂಟೆ ಇನ್ನು ಎಂಟು ಗುಂಟೆ ಎಂಟು ಎಕರೆ ನಾವು ವಿಭಾಗದಲ್ಲಿ ಬರ್ತದೆ ನಮ್ಮ ತಾತಾಗೆ ಪೂರ್ವಿಕೆರೆದು ವಿಭಾಗದಲ್ಲಿ ಬರ್ತದೆ ಅಣ್ಣ ಅವರು ಅಣ್ಣ ತಮ್ಮಂದರು ವಿಭಾಗದಾಗ ಎಂಟು ಎಕರೆ ಬರ್ತದೆ ಒಟ್ಟು ಅದು ಸೇರಿಸಿ ನಮ್ಮ ತಂದೆ ಹೆಸರಲ್ಲಿರುವಂಥ ನಾಲ್ಕು ಎಕರೆ ಹತ್ತು ಗುಂಟೆ ಸೇರಿಸಿ ಒಟ್ಟು ಹನ್ನೆರಡು ಎಕರೆ ಹತ್ತು ಗುಂಟೆ ನಮ್ಮ ಕುಟುಂಬದಲ್ಲಿ ಇರ್ತದೆ ನಾಲ್ಕು ಜನ ಯಾರೋ ನಾಲ್ಕು ಜನ ವಿ ಶ್ರೀನಿವಾಸಪ್ಪ ಬಿನ್ ಬಿ ವೆಂಕಟರಾಮಯ್ಯ ನಾಲ್ಕು ಎಕರೆ ಯಶೋದಮ್ಮ ಅಂದರೆ ಯಾರು ನಮ್ಮ ದೊಡ್ಡಪ್ಪ ಅವರ ಹೆಂಡತಿ ನಮ್ಮ ದೊಡಮ್ಮ ಅವರ ಹೆಸರಲ್ಲಿ ಎರಡು ಎಕರೆ ವಿ ವೇಣುಗೋಪಾಲ್ ಹೆಸರಲ್ಲಿ ಎರಡು ಎಕರೆ ಮತ್ತು ನಮ್ಮ ತಾಯಿಯಾದಂಥ ವಿಜಯಮ್ಮ ಅವ್ರ ಹೆಸರಲ್ಲಿ ನಾಲ್ಕು ಎಕರೆ ಹತ್ತು ಗುಂಟೆ ಇರ್ತದೆ ಈಗ ವಿಜಯಮ್ಮ ತೀರ್ಪತ್ತಾರೆ ನಮ್ಮ ತಾಯಿ ಒಂದು ಟು ಮಂತ್ಸ್ ಬ್ಯಾಕು ಅವರಿಂದ ಈ ನನ್ನ ಆಗಿದೆ ಪೂರ್ತಿ ವರ್ಷ ಖಾತೆಯಲ್ಲಿ ನನ್ನ ಹೆಸ್ರಿಗೆ ಬಂದಿದೆ ನಾಲ್ಕು ಎಕರೆ ಹತ್ತು ಗುಂಟೆ ಈ ನನ್ನ ಹೆಸರು ಪ್ರೆಸೆಂಟ್ ಪಣಿಯಲ್ಲಿ ಬರ್ತಾ ಇದೆ ಒಟ್ಟು ನಮ್ಮ ಕುಟುಂಬದ್ದು ಹನ್ನೆರಡು ಎಕರೆ ಹತ್ತು ಗುಂಟೆ ಇದು ನಮ್ಮ ಆ್ಯಕ್ಚುಲಿ ಇದಕ್ಕೂ ದಲಿತರಿಗೂ ಸಂಬಂಧ ಇಲ್ಲ ಅವ್ರಿಗೆ ಗ್ರ್ಯಾಂಟು ಜಮೀನಲ್ಲ ಏನೂ ಅಲ್ಲ ಇದು ಈ ನಮ್ಮ ಜಮೀನು ಅಲ್ಲ ಇದು ಆ್ಯಕ್ಚುಲಿ ಮೂಲ ಬಂದು ನಮ್ಮ ಕುಟುಂಬದ್ದೇ ಆ ವಿ ಮುನಿಯಪ್ಪ ಅನ್ನೋರು ನಮ್ಮ ಚಿಕ್ಕ ತಾತ್ನವರು ಯಾರು ನಮ್ಮ ಸಂದೇಶ ಅವ್ರನ್ನ ಕರ್ಕೊ ಬರ್ತಾರಲ್ಲ ಅವ್ರ ಜೊತೆ ಇರೋದು ನಿನ್ನೆ ವಿಡಿಯೋಗಳಲ್ಲಿ ನೋಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಇದೆ ಅಲ್ಲಿ ಪಕ್ಕದಲ್ಲಿ ಕೂತಿರೋಂಥದ್ದು ನಮ್ಮ ಅಣ್ಣನೇ ಬೇರೆ ಯಾರೂ ಅಲ್ಲ ಮಂಜುನಾಥ ಅಂತ ಹೇಳ್ಬಿಟ್ಟಿದ್ದಾರೆ ಅವರು ನಮ್ಮ ಅಣ್ಣಾನೇ ಅವರು ನಮಗೆ ಡಿಸ್ಪ್ಯೂಟ್ಸ್ ನಡೀತಾ ಇದೆ ನಮ್ಮ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಅಲ್ಲಿ ನಡೀತಾ ಇದೆ ಇದೇ ಒಂದು ವಿಚಾರದ ಹೋಗಿ ಇದೇ ಜಮೀನು ವಿಚಾರವಾಗಿ ಎಸ್ ನಂಬರ್ ಫೋರ್ ನಾಟ್ ನೈನ್ ಬಟ್ ಟೂ ತೌಸಂಡ್ ಏಯ್ಟಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ನಮ್ಮ ತಾತ ಅವರು ಕೇಸ್ ಹಾಕ್ತಾರೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯಾರು ವಿ ವಿ ಮುನಿಯಪ್ಪ ಅಂದರೆ ವಿ ಮುನಿಯಪ್ಪ ಮೇಲೆ ಕೇಸ್ ನಡೀತದೆ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಗೆ ಡಿಗ್ರಿ ಆಗುತ್ತೆ ಯಾರಿಗೆ ನಮ್ಮ ತಾತಗೆ ಬಿ ವೆಂಕಟರಾಮಯ್ಯ ಅವರಿಗೆ ಡಿಗ್ರಿ ಆಗುತ್ತೆ ವಿ ಮುನಿಯಪ್ಪದ ಬಂದು ನಮ್ಮ ತಾತ ಇದ್ದಾರಲ್ಲ ಅವ್ರ ತಮ್ಮನ ಮಗ ಅವ್ರ ಚಿಕ್ಕಪ್ಪನ ಮಗ ಸಾರಿ ಅವ್ರ ಚಿಕ್ಕಪ್ಪನ ಮಗ ಒಂದೇ ಕುಟುಂಬ ಒಂದೇ ಕುಟುಂಬದ್ದೆ ಸರ್ವೆ ನಂಬರ್ ಹನ್ನೆರಡು ಎಂ ಬೈಪಲ್ಲಿ ನಮ್ಮದು ವಾಸ ಬಂದು ಪೆದ್ದೂರು ಪೆದ್ದೂರು ಗ್ರಾಮಸ್ಥರು ನಾವು ಎರಡು ಸಾವಿರದ ಹನ್ನೊಂದರಲ್ಲಿ ಡಿಕ್ರಿ ಆಗುತ್ತೆ ನನಗೆ ಯಾರಿಗೆ ನಮ್ಮ ತಾತಗೆ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡ್ರ್ ಬರುತ್ತೆ ಪರ್ಮನೆಂಟ್ ಇಂಜೆಕ್ಷನ್ ಇದೆ ಎಲ್ಲ ಇದೆ ಇದಾದ ಮೇಲೆ ಇವ್ರು ಏನು ಮಾಡ್ತಾರೆ ಇವ್ರ ಹೆಸರಲ್ಲಿ ವಿ ಮುನಿಯಪ್ಪ ಮತ್ತು ಅವ್ರ ತಮ್ಮ ರಾಮಪ್ಪ ಅಂತಿದ್ದಾರೆ ಅವ್ರ ಹೆಸರು ಎಂಟು ಎಕರೆ ಇರ್ತದೆ ಅವರು ಎರಡು ಸಾವಿರದ ಇಷ್ಟು ಅವ್ರಿಗೂ ಗ್ರ್ಯಾಂಟ್ ಆಗಿರೋ ಜಮೀನೇ ನಮ್ಮ ತಂದೆಗೆ ಯಾವಾಗ ಗ್ರಾಂಟ್ ಆಗುತ್ತೋ ಅವ್ರಿಗೂ ಅದೇ ಟೈಮಲ್ಲಿ ಗ್ರ್ಯಾಂಟ್ ಆಗಿದೆ ಗ್ರ್ಯಾಂಟ್ ಆದಾಗ ಅವ್ರು ಎಂಟು ಶ್ರೀನಿವಾಸ್ ಗೌಡ ಅನ್ನೋರು ಮಾರ್ತಾರೆ ಜಿ ಎನ್ ಶ್ರೀನಿವಾಸ ಗೌಡ ಅನ್ನೋರಿಗೆ ಸೇಲ್ ಆಗಿದೆ ಅವ್ರು ಏನು ಮಾಡ್ತಾರೆ ಇದೇನೋ ನನಗೆ ಬೇಡಪ್ಪ ಜಮೀನು ಅಂತೇಳ್ಬಿಟ್ಟು ನಾನು ಕೊಟ್ಬಿಡ್ತೀನಿ ರಿಟರ್ನ್ ಅಂತ ಹೇಳಿದಾಗ ನನಗೆ ಬೇಡಪ್ಪ ಅಂತ ಹೇಳಿದಾಗ ಇವರು ಜಿ ಎನ್ ಶ್ರೀನಿವಾಸ ಗೌಡರು ಬಂದು ನಮ್ಮ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ಗೆ ಸೇಲ್ ಈಡ್ ಮಾಡಿಕೊಡ್ತಾರೆ ಅಲ್ಲಿಂದ ಏನು ಮಾಡ್ತಾರೆ ಈ ಎಂಟು ಎಕರೆನ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ ಸೇಲ್ ಆದ ಮೇಲೆ ಅದನ್ನು ಮತ್ತೆ ಇವರಿಗೆ ದರ್ಖಾಸ್ತಿಯಲ್ಲಿ ಮತ್ತೆ ಗ್ರ್ಯಾಂಟ್ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ ಇದರಿಂದ ದಲಿತರಿಗೆ ಜಮೀನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ವಿ ಮುನಿಯಪ್ಪನವರು ಅರ್ಜಿ ಹಾಕಿಸ್ತಾರೆ ಅರ್ಜಿ ಹಾಕಿಸಿ ಅವ್ರ ಹೆಸರಿಗೆ ಎರಡು ಎರಡು ಎಕರೆ ಗ್ರಾಂಟ್ ಮಾಡಿಸ್ತಾರೆ ಇಲ್ಲಿ ಪ್ಯೂರ್ಲಿ ದುಡ್ಡುಗಾಗ ಅಷ್ಟೇ ನದಿರೋದು ಸರ್ ಅದು ನನಗೆ ಗೊತ್ತಿಲ್ಲ ಜಿ ಎನ್ ಶ್ರೀನಿವಾಸ್ ಗೌಡರು ಸರ್ ಅಲ್ಲ ಜಿ ಎನ್ ಜಿ ಎನ್ ಶ್ರೀನಿವಾಸ ಅವರು ಅವರು ಅಮೌಂಟ್ ಕಮ್ಮಿ ಮಾಡಿದ್ದಾರೆ ಸೇಲ್ ಡೀಟ್ ಮಾಡಿದ್ದಾರೆ ಅಮೌಂಟ್ ಅಮೌಂಟ್ ಇದಾರೆ ಅದನ್ನ ಅವ್ರನ್ನೇ ಕೇಳಿದೆ ಸರ್ ಅಲ್ಲಿ ಇದ್ರ ಹಿಂದಡೆ ದುರುದ್ದೇಶ ಏನಿದೆ ಅಂದ್ರೆ ಈಗ ಯಾರು ಈಗ ಈ ಭಾರತಮ್ಮ ಈಗ ಅಟ್ ಪ್ರೆಸೆಂಟ್ ಪಾಣಿ ಬರ್ತಾ ಇದೆ ಭಾರತಮ್ಮ ಲಕ್ಷ್ಮಮ್ಮ ನಾಲ್ಕು ಜನದಲ್ಲಿ ಪಾಣಿ ಬರ್ತಾ ಇದೆ ಎರಡ್ ಎಕರೆ ಬರ್ತಾ ಇದೆ ಇವ್ರು ಯಾರು ಅಂದರೆ ಇವ್ರು ಪೂರ್ವಿಕರ ಕಾಲದಿಂದಾನು ನಮ್ಮ ಜೊತೆನೆ ಅಣ್ಣ ತಮ್ಮಂದ ತಾನೇ ಇದೀವಿ ಇವನು ಇವಾಗೂ ನಮಗೇನು ವೈರತ್ವ ಏನಿಲ್ಲ ಇವತ್ತು ಬೆಳಗ್ಗೆ ಎದ್ದೇಳ್ರೆ ಅವ್ರ ಮುಖ ನಾವು ನೋಡ್ತೀವಿ ನಮ್ಮ ಮುಖ ಅವ್ರು ನೋಡ್ತಾರೆ ಮನೆ ಹತ್ರನೇ ಇರ್ತಾರೆ ನಮಗೂ ಕೆಲಸಕ್ಕೆ ಬರ್ತಾರೆ ಏನಾದರೂ ಇದ್ರು ನೋಡ್ತಾರೆ ನಾವು ಅಣ್ಣ ತಮ್ಮಂದ ಥರನೇ ಇದೀವಿ ಅವತ್ತಿಂದನೂ ಇದು ಪ್ಯೂರ್ಲಿ ನಮ್ಮ ನಮ್ಮ ಇಂಟರ್ನಲ್ ಪ್ರಾಬ್ಲಮ್ ಯಾರ್ದು ನಮ್ಮ ಚಿಕ್ಕಪ್ಪ ಅವ್ರದ್ದು ನಮ್ಮ ನಮ್ಮ ಪ್ರಾಬ್ಲಮ್ ಇದನ್ನೇನು ಮಾಡ್ತಾವ್ರೆ ಅನ್ವಾಂಟೆಡ್ಲಿ ದಲಿತ ರೈಸನ್ನ ಯೂಸ್ ಮಾಡ್ತಿದ್ದಾರೆ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ಈಗ ಅವ್ರ ಜಮೀನಿದೆ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ ಎಂಟು ಎಕ್ಸ್ರೆ ಇದೆ ತಗೊಳ್ಳಿ ನಿಂದೆಲ್ಲಿದ್ದರೆ ಅಲ್ಲಿ ಹೋಗಿ ಎಷ್ಟಿದೆ ನಾನು ಒತ್ತುವರಿ ಮಾಡಿದ್ದೀನಿ ಅಂತ ಅಂದಮೇಲೆ ಮೇಲೆ ದೊಡ್ಡ ಆರೋಪ ಮಾಡಿದ್ವಿ ನಾನು ದಾಖಲೆ ಇಲ್ಲದೆ ಏನು ಮಾತಾಡೋದು ಬೇಡ ಅಂತ ಹೇಳ್ಬಿಟ್ಟು ಆರು ತಿಂಗಳಿಂದ ನಾನು ಮಾತಾಡಲಿಲ್ಲ ಸರ್ವೆ ಏನೇನು ನಡೀತದೋ ನಡೀಲಿ ರಿಪೋರ್ಟ್ ಬರಲಿ ನಂದು ಒತ್ತುವರಿ ಇದೆಯಾ ತಗೊಳ್ಳಿ ಯಾಕಂದ್ರೆ ನನ್ನ ಕಾನ್ಫಿಡೆನ್ಸ್ ಇದೆ ಯಾಕಂದ್ರೆ ನಾನು ಸರ್ವೆ ಮಾಡಿಸ್ಕೊಂಡೆ ನಂದು ನಾನು ಫೆನ್ಸಿಂಗ್ ಹಾಕ್ಕೊಂಡ್ರು ನಿನ್ನೆ ಮನೆ ಹಾಕಿರೋ ಫೆನ್ಸಿಂಗ್ ಅಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಹಾಕಿದ್ರು ಹಾಂ ಸರ್ ಜಿ ಶ್ರೀ ಜಿ ಎನ್ ಶ್ರೀನಿವಾಸ್ ಗೌಡ ಅನ್ನೋರು ಕುರುಬ್ರು ಈ ವಿ ಮುನಿಯಪ್ಪ ಸರ್ ಸರ್ವೆ ನಂಬರ್ ಹನ್ನೆರಡು ಎಂಬೈಪಲ್ಲಿ ಹನ್ನೆರಡರಲ್ಲಿ ಇದು ಪಿ ನಂಬರ್ ಮೂರು ಎಕರೆ ಬಂದು ಗೋಮಾಳಿದ ಜಮೀನು ಐವತ್ ಮೂರು ಎಕರೆ ಇಲ್ಲ ನಮ್ಮ ಜಮೀನ್ ಮಾರಿಲ್ಲ ವಿ ಮುನಿಯಪ್ಪ ಮತ್ತು ವೀರಮ್ಮಪ್ಪ ವಿಭಾಗಕ್ಕೆ ಹೋಯ್ತಲ್ಲ ಎಂಟು ಎಕರೆ ನಮ್ಮ ತಾತ ವಿಭಾಗ ಎಂಟು ಎಕರೆ ಬಂತು ಅವರು ಅವ್ರ ಹೆಸರಲ್ಲಿ ಇದೆ ಸಗಳಿಗೆ ಮಾಡಿದೆ ನೀನು ಅದನ್ನ ಇಟ್ಕೋ ಈ ಎಂಟು ಎಕರೆ ಪರ್ಚೇಸ್ ಮಾಡಿ ಯಾರು ವಿ ಮುನಿಯಪ್ಪನವರೇ ಪರ್ಚೇಸ್ ಮಾಡಿದ್ರು ಅಲ್ಲೇ ಬೈಪಲ್ಲಿ ಗ್ರಾಮಸ್ಥದಿಂದಲೇ ಆ ಲ್ಯಾಂಡ್ ಪರ್ಚೇಸ್ ಮಾಡಿದ್ರು ಆ ವಿಭಾಗದಲ್ಲಿ ಈ ಎಂಟೆಕ್ರೆ ನಮ್ಮ ತಾತಕ್ಕೆ ಬರುತ್ತೆ ನಾವು ವಿಭಾಗಗಳು ಹೋಗ್ತೀವಿ ಯಾರು ನಮ್ಮ ತಾತ ಮತ್ತು ವಿ ಮು ಮುನಿಯಪ್ಪರೆಲ್ಲ ಒಟ್ಟು ಕುಟುಂಬ ಒಟ್ಟು ಕುಟುಂಬ ಇದ್ದಾಗ ಇವ್ರು ಡಿವೈಡ್ ಆಗ್ತಾರೆ ಡಿವೈಡ್ ಆದಾಗ ವೆಂಕಟರಾಮಯ್ಯನವರಿಗೆ ಎಂಟು ಎಕರೆ ಪಾರ್ಟಿಷನಲ್ಲಿ ಬರುತ್ತೆ ಇನ್ನು ಎಂಟು ಎಕರೆ ವಿ ರಾಮಪ್ಪ ವಿ ಮುನಿಯಪ್ಪ ನಿಮ್ಮ ಹೆಸರಲ್ಲೇ ಇದೆ ಪಾಣಿ ಅದು ನೀವು ಹಂಗೆ ಇಟ್ಕೊಳ್ಳಿ ಆ ಲ್ಯಾಂಡ್ನ ಇವರು ಸೇಲ್ಡಿ ಮಾಡ್ತಾರೆ ಯಾರಿಗೆ ಜಿ ಎನ್ ಶ್ರೀನಿವಾಸ ಹೌಡ ಅನ್ನೋರು ಬೈ ಕ್ಯಾಶ್ ಬಂದು ಅವ್ರು ಕರುಬ್ರು ಕುರುಬ್ರು ಅವರು ನಮ್ಮೂರವ್ರೆ ಬೇರೆಯವ್ರು ಏನಲ್ಲ ಅವ್ರು ಮಾರ್ತಾರೆ ಮತ್ತು ಇದು ಇಂಟರ್ನಲ್ ಪ್ರಾಬ್ಲಮ್ ಆದಾಗ ಇವ್ರು ಇವ್ರು ಕಚ್ಚಾಡಿಕೊಂಡು ಇವ್ರು ಏನು ಮಾಡ್ತಾರೆ ಜಿ ಎನ್ ಶ್ರೀನಿವಾಸ್ ಗೌಡರು ಬಂದು ಕಾರ್ಪೊರೇಷನ್ಗೆ ಮಾರ್ತಾರೆ ಸೇಲ್ ಇಡ್ ಮಾಡ್ತಾರೆ ಕಾರ್ಪೊರೇಷನ್ಗೆ ಬಿಟ್ಕೊಡ್ತಾರೆ ಕಾರ್ಪೊರೇಷನ್ ಇವ್ರಿಗೆ ಅಮೌಂಟ್ ಕೊಡುತ್ತೆ ಬೈ ಚೆಕ್ಕಲ್ಲೇ ಕೊಟ್ಟಿದೆ ಅಮೌಂಟ್ ಕಾರ್ಪೊರೇಷನ್ ಪರ್ಚೇಸ್ ಮಾಡಿ ಮತ್ತು ಈ ಯು ಇ ಮುನಿಯಪ್ಪ ಅನ್ನೋರು ಇವ್ರ ಕೈಯಲ್ಲಿ ಅರ್ಜಿ ಹಾಕಿಸ್ತಾರೆ ಇವ್ರು ನಮ್ಮ ಹತ್ರನೇ ಇರೋರು ಮತ್ತು ಇದೊಂದು ಜಿ ಪಿ ಎ ಮಾಡ್ಕೊತಾನೆ ನೋಡಿ ಇಲ್ಲೇ ಇದೆ ಶ್ರೀಮತಿ ಭಾರತಮ್ಮ ಶ್ರೀಮತಿ ಲಕ್ಷ್ಮಮ್ಮ ಇವ್ರದ್ದು ಪಾಣಿ ಇದೆ ಅಟ್ ಪ್ರೆಸೆಂಟ್ ಈಗ ಇವರು ನಮ್ಮ ಮೇಲೆ ಒಂದು ಕೇಸ್ ಹಾಕ್ತಾರೆ ಇವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದೀವಿ ಅಂತ ಇವರು ಇದು ಮುಚ್ಚಿಡ್ತಾರೆ ಯಾರಿಗೆ ನಮ್ಮ ತಹಸೀಲ್ದಾರ್ ಮೇಡಮ್ಗೆ ಇದು ಮಾಹಿತಿ ಕೊಡಲ್ಲ ಅವರು ಆಲ್ರೆಡಿ ಸಿವಿಲ್ ಇದೆ ಸಿವಿಲ್ ಡಿಸ್ಪ್ಯೂಟ್ ನಡೆದಿದೆ ಆಲ್ರೆಡಿ ಒಂದು ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಒಪ್ ಆಗಿದೆ ಸೇಮ್ ಸರ್ವೆ ನಂಬರಲ್ಲೇ ಸೇಮ್ ಇದಕ್ಕೆ ಎಂಟು ಎಕರೆಗೆ ಪರ್ಮೆಂಟ್ ಇಂಜೆಕ್ಷನ್ ಆರ್ಡರ್ ನಮ್ಗೆ ಒಪ್ ಆಗಿದೆ ಇದ್ರ ಮೇಲೆ ಅವ್ರು ಚಾಲೆಂಜ್ ಹೋಗಲಿಲ್ಲ ಬಿಟ್ಬಿಟ್ರು ಇದು ಡಿಕ್ರಿ ಆಗಿದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದನ್ನಮ್ಮ ಏನು ಮಾಡ್ತಾರೆ ಇಲ್ಲಿ ಜಿ ಪಿ ಎ ಅಂತಿದೆ ನೋಡಿ ಇಲ್ಲಿ ನಿಮಗೆ ಪ್ಲೇಟ್ ನಂಬರ್ ಒನ್ ಅಂಡ್ ಟು ಆರ್ ರೆಪ್ರೆಸೆಂಟೆಡ್ ಬೈ ದೇರ್ ಜಿ ಪಿ ಎ ಓಲ್ಡರ್ ಹೋಲ್ಡರ್ ವಿ ಮುನಿಯಪ್ಪ ಅಲ್ಲಿಗೆ ಉದ್ದೇಶ ಏನಿದು ದಲಿತರ ಜಮೀನು ನೀನು ಯಾಕೆ ಜಿ ಪಿ ಎ ತೊಗೊಂಡೆ ಅವ್ರ ಹತ್ರ ನೀವು ಕೋಟಿ ಕೊಟ್ಟರು ಅಂತ ದಾಖಲಾತಿ ನಂದಲ್ಲ ನೀವು ವಾಯ್ಸ್ ನಂಬರ್ ಹಾಕಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ವೆರಿಫೈ ಮಾಡಿ ವಿ ಮುನಿಯಪ್ಪವ್ರಿಗೆ ಏನು ಇಂಟು ಇಂಟೆನ್ಷನ್ ಇದು ಈಗ ವಿ ವಿ ಮುನಿಯಪ್ಪವ್ರು ತೀರ್ಕೊಂಡಿದ್ದಾರೆ ಮಗ ಮಂಜುನಾಥ್ ಇದ್ದಾರೆ ಇವಾಗ ಮಂಜುನಾಥ್ ಅವರು ಅವ್ರ ಉದ್ದೇಶ ಏನು ಅಂತ ನಾನು ಕೇಳ್ತಾ ಇದ್ದೀನಿ ತಮ್ಮ ಮೂಲಕ ಇದು ಆಲ್ರೆಡಿ ಕೇಸ್ ನಡೀತಾ ಇದೆ ಯಾರ ಮೇಲೆ ವಿ ಶ್ರೀನಿವಾಸಪ್ಪ ವಿ ವೇಣುಗೋಪಾಲ್ ವಿ ಶ್ರೀನಿವಾಸ ಬಂದು ವಿ ಶ್ರೀನಿವಾಸಪ್ಪ ಬಂದು ನಮ್ಮ ದೊಡ್ಡಪ್ಪ ವಿ ವೇಣುಗೋಪಾಲ್ ಬಂದು ನಮ್ಮ ತಂದೆ ಯಶೋಧಮ್ಮ ಬಂದು ನಮ್ಮ ದೊಡ್ಡಮ್ಮ ಇವರು ಮೂವರ ಕೇಸ್ ಹಾಕ್ತಾರೆ ಯಾರು ಮುನಿಯಪ್ಪ ಅವರು ಯಾರ ಪರವಾಗಿ ಲಕ್ಷ್ಮಮ್ಮ ಮತ್ತು ಭಾರತಮ್ಮ ಪರವಾಗಿ ದಲಿತರ ಜಮೀನು ಅಂತ ಹೇಳ್ಬಿಟ್ಟು ಒತ್ತುವರಿಯಾಗಿದೆ ಅಂತ ಇವರು ಜಿ ಪಿ ಎ ತಗೊಂಡು ಇವರು ಕೇಸ್ ಹಾಕ್ತಾರೆ ಇದೆ ಸಿವಿಲ್ ಡಿಸ್ಪ್ಯೂಟ್ ನಡೀತಾ ಇರಬೇಕಾದ್ರೆ ಈ ಬಿಟ್ವಿನಲ್ಲಿ ನಮ್ಮನ್ನು ಮಾತಾಡಿದ್ರೆ ಡಾಕ್ಟರ್ ಕೆ ಎಂ ಸಂದೇಶವರು ಭೂಗಳ್ರು ಭೂಗಳ್ರು ಅಂತಾರೆ ಯಾವ ರೀತಿ ನಾವು ಭೂಗಳ್ರು ಎಲ್ಲಿ ಕಳ್ತ ನಾವು ನಾವು ನಮಗೆ ತೇಜವದ ಆಗಿದೆ ಇದು ನೀವು ದಾಖಲಾತಿ ಇಲ್ಲದೆ ನೀವೇನು ಪರಿಶೀಲಿಸದೆ ಸಾಮಾಜಿಕ ಮೀಡಿಯಾಗಳಲ್ಲಿ ನೀವು ಆ ಸ್ಟೇಟ್ಮೆಂಟ್ ಮಾಡೋದು ತುಪ್ಪು ಮಾಡಬಾರ್ದು ತೇಜವಾದ ಒಂದು ಸರ್ವೆ ನಡಿಬೇಕಾದ್ರೆ ನಾನು ಕೇಳ್ತೀನಿ ಆ ಸರ್ವೆಯಲ್ಲಿ ನಾವು ಒಂದು ವೀಡಿಯೋ ಇದೆ ನಮ್ಮ ಸ್ಪಾಟ್ಗೆ ಬರ್ತಾರೆ ನಮ್ಮ ಆರ್ ಐ ಸಾಹೇಬರು ನಮ್ಮ ಆರ್ ಐ ಸಾಹೇಬರು ನಮ್ಮತ್ತೆ ನಮ್ಮ ವಿ ಎ ಸಾಹೇಬರು ಎಲ್ಲ ಸರ್ವೆಗೆ ಬರ್ತಾರೆ ಅಳತೆ ಮಾಡ್ತಾರೆ ಸ್ಕೆಚ್ ಮಾಡ್ತಾರೆ ನಮ್ಮ ತಾಲ್ಲೂಕು ಸರ್ವೆ ಯಾರಾದಂತ ಶಿವಕುಮಾರ್ ಬರ್ತಾರೆ ಎಲ್ಲ ಅಳತೆ ಮಾಡಿ ನಾನು ಅದೊಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಏನಂತ ನಾನು ಒಂದು ಕೋರ್ಟ್ ಆದೇಶ ಕೊಡ್ತೀನಿ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡ್ರ್ ಇದೆ ಸರ್ ವಿತೌಟ್ ಇಂಟಿಮೇಷನ್ ನೀವು ಹೆಂಗೆ ಬರ್ತೀರ ನನಗೆ ಮಾತ್ರ ಹೆಂಗೆ ಬರ್ತೀರ ಸರ್ವೆಗೆ ನೀವು ಮೂರು ಎಕರೆಗೆ ಸರ್ವೆಗೆ ಬರಲಿಲ್ಲ ನನ್ನ ಅದು ಅದು ಬಸ್ಸಲ್ಲಿ ಎಷ್ಟಿದೆ ನಾನು ಎಷ್ಟು ಫೆನ್ಸಿಂಗ್ ಹಾಕಿದ್ದೀನಿ ಅಷ್ಟಕ್ಕೆ ಮಾತ್ರ ನೀವು ಸರ್ವೆಗೆ ಬಂದಿರಿ ಯಾಕೆ ನಾನು ಪರ್ಮನೆಂಟ್ ಇಂಜೆಕ್ಷನ್ ಇದೆ ದಯವಿಟ್ಟು ಬರಬೇಡಿ ಅಂತ ಹೇಳ್ತೀನಿ ಮತ್ತು ಲಾಸ್ಟ್ಗೆ ವಾದ ವಿವಾದ ಆಗುತ್ತೆ ವಾದ ವಿವಾದ ಆದಮೇಲೆ ನಾನು ಹೇಳ್ತೀನಿ ಸರ್ ನಾನು ಗೋರ್ಮೆಂಟ್ ಅಧಿಕಾರಿಗಳು ಅಡ್ಡಪಡಿಸಲ್ಲ ಎನಿ ಟೈಮ್ ಇವು ಬನ್ನಿ ಒಳಗಡೆಗೆ ಮೆಜರ್ಮೆಂಟ್ ಹಾಕಿ ಥರ್ಡ್ ಪಾರ್ಟಿ ನನಗೆ ಬರಬಾರ್ದು ನನ್ನ ಕಾಂಪೌಂಡ್ ಒಳಗಡೆಗೆ ಥರ್ಡ್ ಪಾರ್ಟಿಯವರು ಯಾರೇ ಇಲ್ಲಿ ಎಂಟ್ರಿ ಆಗಬಾರ್ದು ಅಂತ ಹೇಳಿದ್ಮೇಲೆ ಮತ್ತೆ ಗೋರ್ಮೆಂಟ್ ಅಧಿಕಾರಿಗಳು ಮಾತ್ರ ಒಳಗೆ ಬಿಡ್ತೀನಿ ಮತ್ತು ಚೈನ್ ಹಿಡಿತಾರೆ ಯಾರೋ ಇದೇ ಜಮೀನು ವಿ ಭರತಮ್ಮ ಮತ್ತು ಇವರು ಫ್ಯಾಮಿಲಿ ದಲಿತ ಯಾರಿದಾರೆ ಅವ್ರ ಕೈಯಲ್ಲಿ ಚೈನ್ ಹಿಡಿಸ್ತೀನಿ ನಾನು ಹಿಡಿಯಲ್ಲ ಇವ್ರು ಸಾಯ್ಕರು ಇಡ್ತಾರೆ ನಮ್ಮ ಸರ್ವೇ ಸಾಹೇಬ್ರಿಗೆ ಸಹಾಯಕರು ಇಡ್ತಾರೆ ಅವ್ರ ಜೊತೆಗೆ ಚೈನ್ ಇಟ್ಕೊಳ್ಳಪ್ಪ ಅಂತೇಬಿ ಅವ್ರನ್ನೇ ಕಳಿಸ್ತೀನಿ ನಮ್ಮ ಜಮೀನು ಒಳಗೆ ಬಿಡ್ತೀನಿ ಅವ್ರನ್ನ ಅವರೇ ಚೈನ್ ಹಿಡಿತಾರೆ ಅವರೇ ಅಳಿತ ಬರ್ತಾರೆ ಒಂದು ರಿಪೋರ್ಟ್ ಕೊಡ್ತಾರೆ ಸ್ಕೆಚ್ ಮಾಡಿ ನಮ್ಮ ತಾಲೂಕು ಸರ್ವೇಯರ್ ಅವರು ಎಷ್ಟು ಎಕರೆಗೆ ನಂದು ಒಟ್ಟು ಪಾಣಿ ಕೊಡ್ತೀನಿ ಪಾಣಿ ನಂದು ಹನ್ನೆರಡು ಎಕರೆ ಹತ್ತು ಗುಂಟೆ ಒಟ್ಟು ನಮ್ಮ ಕುಟುಂಬದಾಸ್ತಿ ನಮ್ಮ ದೊಡಪ್ಪ ಅದು ನಂದು ಅದ್ರಲ್ಲಿ ವಿಜಯಮ್ಮ ಹಾಗೂ ವೇಣುಗೋಪಾಲ್ ನಮ್ಮ ತಾಯಿ ಮತ್ತು ನಮ್ಮ ತಂದೆ ಅದು ಬಸ್ ಎಷ್ಟಿದ್ದೀವಿ ಆರು ಎಕರೆ ಒಂಬತ್ತು ಗುಂಟೆ ಏನಿದೆ ಆರು ಎಕರೆ ಒಂಬತ್ತು ಗುಂಟೆ ಅಲ್ಲ ಅದು ಆಕ್ಚುಲಿ ಆರು ಎಕರೆ ಹತ್ತು ಗುಂಟೆ ಇರಬೇಕು ನನಗೆ ಒಂದು ಗುಂಟೆ ಶಾರ್ಟೇಜ್ ಇದೆ ನಮ್ಮ ದೊಡ್ಡಪ್ಪ ವಿ ಶ್ರೀನಿವಾಸಪ್ಪ ಹಾಗೂ ಯಶೋಧಮ್ಮ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅವ್ರದ್ದು ಆರು ಎಕರೆ ಆರು ಎಕರೆಯಲ್ಲಿ ಅವರು ಹದ್ಬೋಸ್ ಎಷ್ಟಿದ್ದಾರೆ ಐದು ಎಕರೆ ಮೂವತ್ತಾರು ಗುಂಟೆ ಈ ರಿಪೋರ್ಟ್ ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ ಕೊಟ್ಟಿರುವಂಥದ್ದು ಇದು ಕೊಟ್ಟ ನೆನ್ನೆ ನಿನ್ನೆ ಪೂರ್ವಕವಾಗಿ ಬಂದು ಒಂದು ಸ್ಟ್ರೈಕ್ ಮಾಡ್ತಾರೆ ಯಾವುದಕ್ಕಾಗಿ ಮಾಡ್ತಾರೆ ಈ ಸರ್ವೆ ಡಾಕ್ಯುಮೆಂಟ್ಸ್ನೇ ನಿಮಗೆ ತೋರಿಸ್ತಾರೆ ಮೀಡಿಯಾದಲ್ಲಿ ಇದನ್ನು ತೋರಿಸಿ ಸರ್ವೆ ರಿಪೋರ್ಟು ಹದಿನೇಳು ಎಕರೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಯಾರೋ ನಮ್ಮ ಸಂದೇಶ್ ಅವರು ಹದಿನೇಳು ಎಕರೆ ರಿಪೋರ್ಟ್ ಕೊಟ್ಟಿದ್ದಾರೆ ಒತ್ತುವವರು ತೆರವುಗೊಳಿಸಿ ಅಂತ ಕೊಡ್ತಾರೆ ನಾನು ಇದಕ್ಕೆ ಇಂಬಾರಾಕ ಅಪ್ಲೈ ಮಾಡ್ತೀನಿ ನಾನು ಇನ್ಫ್ಯಾಕ್ಟ್ ನಿನ್ನೆನೇ ಸ್ಪೆಸಿಫಿಕ್ ಮಾಡೋಣ ಅಂದ್ಕೊಂಡಿದ್ದೆ ವಿತೌಟ್ ಡಾಕ್ಯುಮೆಂಟು ವೆರಿಫೈ ಮಾಡಿದೆ ಏನು ನಾವು ಮಾಡಬಾರ್ದು ಹೇಳಿ ನಾನು ಸುಮ್ಮನೆ ಇರ್ತೀನಿ ನಾನು ಅಪ್ಲೈ ಮಾಡಿದ್ಮೇಲೆ ನನಗೊಂದು ಇಂಬಾರಾ ಕೊಡ್ತಾರೆ ಸಂದೇಶ ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ತಮ್ಮ ಕಚೇರಿ ಅಂತ ತಹಸೀಲ್ದಾರ್ಗೆ ಒಂದು ಲೆಟ್ರ್ ಬರೀತೀನಿ ಲೆಟ್ರ್ ಬರೆದ ಮೇಲೆ ನನಗೊಂದು ಆ ಕಾಪಿ ಇಂಬರ ಕೊಟ್ಟಿದ್ದಾರೆ ಆ ಇಂಬರದಲ್ಲಿ ಏನಿದೆ ಅಂತ ನೋಡಿ ನಾನು ಜಸ್ಟ್ ಒಂದು ಆರ್ಡ್ರು ಇದು ಫುಲ್ ಓದಲ್ಲ ನಿಮ್ಗೊಂದು ಕಾಪಿ ಕೊಡ್ತೀನಿ ನೀವು ಸ್ಕ್ಯಾನ್ ಮಾಡ್ಕೊಳ್ಳಿ ಆದೇಶ ರಾಜಸ್ವ ನಿರೀಕ್ಷಕರ ವರದಿ ಹಾಗೂ ತಾಲೂಕು ಭೂಮಾ ಮಾಪಕರ ವರದಿಯಂತೆ ಸದರಿ ಜಮೀನಿನ ಅನುಭವಕ್ಕೆ ಹಾಗೂ ಆರ್ ಸಿ ವಿಸ್ತರಣಕ್ಕೆ ತಾಳೆ ಇರುವ ಸಂಬಂಧ ಯಾವುದೇ ಒತ್ತುವರಿ ಇರುವುದಿಲ್ಲ ಆದ್ದರಿಂದ ತಾವು ಕೋರಿರುವಂತೆ ಕ್ರಮ ಕೈಗೊಳ್ಳಲು ರಹ ಇರುವುದಿಲ್ಲ ಎಂಬುದಾಗಿ ತಮಗೆ ತಿಳಿಯಪಡಿಸಿದೆ ಹಾಗೂ ಉಲ್ಲೇಖದ ತಮ್ಮ ಅರ್ಜಿಯನ್ನು ವಿಲೇಪಡಿಸಿದೆ ಅರ್ಜಿ ನೀಟಾಗಿದೆ ಕರೆಕ್ಟ್ ಆಗಿದೆ ಇವ್ರು ಮತ್ತೆ ಬಂದು ಆಪಾದನೆ ಮಾಡ್ತಾರೆ ಸರ್ ಇಂಬರ ನಾನು ಕಾಪಿ ಸಂದೇಶ್ ಅವ್ರಿಗೆ ಯಾಕಂದ್ರೆ ಅರ್ಜಿ ಕೊಟ್ಟರೆ ಸಂದೇಶ ಅವ್ರಿಗೆ ಅರ್ಜಿ ಕೊಟ್ಟಿರೋದು ಎ ಎಸ್ ಎಸ್ ಕೆ ಅನ್ನೋ ಒಂದು ಇದ್ರ ಮೇಲೆ ಅರ್ಜಿ ಕೊಟ್ಟಿದ್ದಾರೆ ಸಂಸ್ಥಾಪಕ ಅಧ್ಯಕ್ಷ ಸಂದೇಶ್ ಅಂತಿದೆ ಅವ್ರಿಗೆ ಇಂಬರ ಕೊಟ್ಟಿದ್ದಾರೆ ನಾನು ಕಾಪಿ ಕೇಳಿದೆ ನಾನು ಜನಸ್ ಕಾಪಿ ಕೇಳಿದೆ ನೀವೇನು ಕೊಟ್ಟಿದ್ದೀರಾ ನಾನು ನಕಲಿ ಕಾಪಿ ತೊಗೊಂಡಿದ್ದೀನಿ ಈ ಥರ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ವಿನಾಕಾರಣ ಯಾತಕ್ಕಾಗಿ ಹೇಳ್ಬಿಟ್ಟು ನಾನು ಮತ್ತೆ ಒಂದು ನಕಲಿ ಕೇಳ್ತೀನಿ ನೀವು ಅವ್ರಿಗೆ ಏನು ಮಾಹಿತಿ ಕೊಟ್ಟಿದ್ದೀರಾ ನನಗೆ ಡೀಟೇಲ್ಸ್ ಬೇಕು ನಾನು ನಕಲ್ ಕಾಪಿನ ಪಡಿತೀನಿ ನಾನು ಏನು ಕೊಟ್ಟೆ ಇದು ನನ್ನ ಹತ್ರ ಇದು ಜೆರಾಕ್ಸ್ ಒರಿಜಿನಲ್ ಕಾಪೀಸ್ ಅವ್ರಿಗೆ ಪೋಸ್ಟ್ ಮುಖಾಂತರ ಹೋಗಿರ್ಬೋದು ಕೇಳಿ ನಾನು ಸ್ಪೀಡ್ ಪೋಸ್ಟಲ್ಲಿ ಹೋಗಿರ್ತದೆ ಸರ್ ಅವ್ರು ತಲುಪಿರ್ತದೆ ನಿಮ್ಗೆ ಜೆರಾಕ್ಸ್ ಬೇಕು ನೀವು ಜೆರಾಕ್ಸ್ ತಗೊಳ್ಳಿ ನಿಮ್ಗೆ ನಾನು ಒರಿಜಿನಲ್ ಕೊಡೋಕ್ಕಾಗಲ್ಲ ಅಂದರೆ ಆಯಿತು ನಾನು ಬೇಕು ನಿನ್ನೆ ನಕಲು ಕೊಡಿ ನಾನು ಅಪ್ಲೈ ಮಾಡಿ ತೊಗೊಳ್ಳಿ ಸರ್ ಇದು ಸಿಂಪಲ್ಲು ದಲಿತರನ್ನ ದಯವಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡಿ ನಮ್ಮ ನಮ್ಮ ಒಳ ಆಂತರಿಕ ನಮ್ಮ ನಮ್ಮ ಸಮಸ್ಯೆ ನಾವು ಸಿವಿಲ್ ಕೋರ್ಟ್ಗಳಿಗೆ ಹೋಗಿದ್ದೀವಿ ಅಲ್ಲಿ ಬಗೆಹರಿಸ್ಕೋತೀವಿ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಪದೇ ಪದೇ ಸಂಘಟನೆಗಳು ಬಂದು ನಮ್ಮನ್ನು ದಲಿತ ವಿರೋಧಿ ಭೂಗಳರು ಬೇಡ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಲಕ್ಷಾಂತರ ರೂಪಾಯಿ ದುಡ್ಡು ತಗೋಬಿಟ್ಟಿದ್ದಾರೆ ಯಾರು ಕೊಟ್ಟೀವಿ ಒಂದು ರೂಪಾಯಿ ಅಥವಾ ನಮ್ಮ ಹತ್ರ ಯಾರೋ ಒಂದು ಟೀ ಕಾಫಿ ಅಥವಾ ನೀರು ಕುಡಿದಿದ್ರೆ ನಮ್ಮ ಆರ್ ಐ ಉಮೇಶ್ ಅವರಾಗ್ಬೋದು ನಮ್ಮ ವಿ ಎ ಗೋವಿಂದವ್ರಾಗ್ಬೋದು ನಮ್ಮ ತಹಸೀಲ್ದಾರ್ದಂಥ ಗೀತಾ ಮೇಡಮ್ ಅವರಾಗ್ಬೋದು ಅಥವಾ ನಮ್ಮ ಡಿ ಟಿ ಆದಂಥ ಅಂತ ಶ್ರೀಕುಮಾರ್ ಸರ್ ಅವರು ಆಗ್ಬೋದು ಯಾರ ಹತ್ರ ಅದು ನಾನು ಅಟ್ಲೀಸ್ಟ್ ನಾನು ಮುಖಪರಿಚಯ ಇದೆ ಅಂತಲೂ ಕೇಳಿ ನೋಡೋಣ ನಾನು ಯಾರು ಅನ್ನೋದೇ ಪಾಪ ಅವ್ರಿಗೆ ಗೊತ್ತಿಲ್ಲ ನಾನು ಹೋಗೇ ಇಲ್ಲ ಇದೆಲ್ಲ ಸಮಸ್ಯೆ ಆರು ತಿಂಗಳಿಂದ ಹೆಚ್ಚು ಕಮ್ಮಿ ಆದಾಗ ಈ ಯಾವಾಗ ನ್ಯೂಸಲ್ಲಿ ಬರ್ತದೋ ನಾನು ನೋಡಿರಲ್ಲ ನಮ್ಮ ರಿಲೇಷನ್ ಕೋಲಾರಿಂದ ಕಳಿಸ್ತಾರೆ ಇದು ಯಾವುದಪ್ಪ ಇದು ಸಂದೇಶನವ್ರು ಫೇಸ್ಬುಕ್ಕಲ್ಲಿ ಲೈವ್ ಬಿಟ್ಟಿದ್ದಾರೆ ನಿಮ್ಮ ಜಮೀನು ವಿರುದ್ಧ ಬರ್ತಾ ಇದೆ ಏನಿದು ನಮ್ಮ ರಿಲೇಷನ್ಸ್ ಎಲ್ಲ ನಮ್ಮನ್ನು ಕೇಳ್ತಾರೆ ಆವಾಗ ಕಲೆ ಹಾಕ್ತೀನಿ ಏನಿದು ನನಗೆ ಗೊತ್ತಿಲ್ಲ ಏನು ನಡೀತಾ ಇದೆ ಆವಾಗೆಲ್ಲ ಮಾಹಿತಿ ತಗೊಂಡಾಗ ನಿಜ ಇವ್ರು ಕೊಟ್ಟಿದ್ದಾರೆ ಅರ್ಜಿಗಳು ಎಲ್ಲ ಇಶ್ಯೂ ಮಾಡಿದ್ದಾರೆ ಎಲ್ಲ ಅವಾಗ ತಗೊಂಡಾಗ ಅವಾಗಿಂದ ನಾನು ಇದನ್ನ ಗೋತ್ರ ಮಾಡ್ತೀನಿ ಇದನ್ನು ಸ್ಟಡಿ ಮಾಡಿದಾಗ ನಾನು ದಾಖಲೆಯಿಂದ ಏನೂ ಮಾತಾಡೋದು ಬೇಡ ಅಂತ ಪ್ರೆಸ್ಮಿಟ್ ಕಡಿಯಲ್ಲ ಬೇಡ ನಮ್ಗೆ ದಾಖಲೆ ಬರಲಿ ಅವ್ರು ಏನಿದೆ ಕಾನೂನು ಪಕ್ಕರೆ ನಡೀಲಿ ಕಾನೂನು ಪಕ್ಕರೆ ಏನಿದೆ ನೋಡ್ಕೊಳ್ಳೋಣ ಏನು ಬರ್ತದೋ ವರದಿ ನೋಡ್ಕೊಂಡು ಇದು ಮಾಡೋಣ ನಾನು ಲಾಸ್ಟ್ ಟೈಮು ಹೇಳಿದ್ರು ಲಾಸ್ಟ್ ಟೈಮು ಇದು ಒನ್ ಮಂತ್ ಬ್ಯಾಕೋ ಒನ್ ಅಂತ ಬ್ಯಾದಾಗ ಮತ್ತೊಂದು ಲೆಟ್ರ್ ಕೊಟ್ಟಿದ್ದಾರೆ ಯಾರಿಗೆ ನಮ್ಮ ತಹಸೀಲ್ದಾರ್ ಮೇಡಮ್ ಅವರಿಗೆ ಇದು ಅಧಿಕಾರಿಗಳ ದುರುಪಯೋಗ ಮಾಡ್ಕೊತಿದ್ದಾರೆ ಒಂದು ಸಂಘಟನೆ ಹೆಸರು ಹೇಳ್ಕೊಂಡು ಒಂದು ದಲಿತರು ಎಸ್ ಯೂಸ್ ಮಾಡಿಕೊಂಡು ಒಂದು ಆಗ್ತಾ ಇದೆ ಅಷ್ಟೆ ಕಾನೂನು ಓಟ ಮಾಡಿ ತಪ್ಪಿದ್ಯಾ ಅಂಡ್ರೆಡ್ ಪರ್ಸೆಂಟ್ ಮಾಡಿ ಅಧಿಕಾರ ಇದೆ ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧಿಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ ಹಂಗಂತ ಹೇಳಿ ಸುಳ್ ಸುಳ್ಳು ಮಾಡಬೇಡಿ ನೀವು ಆಪಾದನೆ ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಪರಿಶೀಲಿಸಿ ನಿಮ್ಮ ಸ್ಟಡಿ ನೀವು ಮಾಡಿ ಕರೆಕ್ಟಾಗಿದೆಯಾ ಎಸ್ ಫೈಟ್ ಮಾಡಿ ಇಲ್ವಾ ಅದು ಹಿನ್ನೆಲೆ ಏನು ಇವರು ಮಾತಾಡಿದ್ರೆ ನಮ್ಮ ಸಂದೇಶವರು ನಮ್ಮದು ಎಂಟೆಕ್ರೆ ಎಂಟೆಕ್ರೆ ಅಂತಾರೆ ಒಂದು ಬೇಸಿಕ್ ಕಾಮನ್ ಥಿಂಗ್ ನಂದು ಎಂಟು ಎಕರೆ ಅಲ್ಲ ಹನ್ನೆರಡು ಎಕರೆ ಹತ್ತು ಗುಂಟೆ ನೀವು ಪಾಣಿ ತಗೊಂಡ್ರೆ ಇದೇ ಪಾಣಿ ಕಾಪಿ ತೋರಿಸ್ಕೊಂಡೇ ನಮ್ಮ ಸಂದೇಶವ್ರು ಪ್ರೆಸ್ಪೆಕ್ಟ್ ಮಾಡ್ತಾರೆ ಆ ಪಾಣಿ ಕಾಪಿಯಲ್ಲೇ ಇದೆ ನಮ್ಮ ಕುಟುಂಬದ ನಾಲ್ಕು ಹೆಸರು ಹನ್ನೆರಡು ಎಕರೆ ಹತ್ತು ಗುಂಟೆ ಇದೆ ಪದೇ ಪದೇ ಎಂಟು ಎಕರೆ ಅಂತಾರೆ ಇವ್ರು ಕೊಟ್ಟರೋದೇನು ಇವ್ರ ಅರ್ಜಿಯಲ್ಲೂ ನೋಡಿ ಮನೆ ತಹಸೀಲ್ದಾರ್ ಅವರಿಗೆ ಒಂದು ಅರ್ಜಿ ಕೊಡ್ತಾರೆ ನಮ್ಮ ಸಂದೇಶವರು ಎ ಎಸ್ ಎಸ್ ಕೆ ಇಂದ ಒಂದು ಅಫಿಷಿಯಲ್ ಲಟಲ್ಲಿ ಬರ್ತದೆ ಇದನ್ನ ಏನು ಬಡವರ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದು ದಲಿತರ ಜಮೀನನ್ನು ಉಳಿಸಲು ಕೋರಿ ಇದರಲ್ಲಿ ಏನು ಮಾಡಿದ್ದಾರೆ ಈ ಮೂಲಕ ತಮ್ಮಲ್ಲಿ ತಿಳಿಪಡಿಸುವುದೇನೆಂದರೆ ಕೋಲಾರ ಜಿಲ್ಲೆ ಮುಳುಬಾಲ್ ತಾಲೂಕು ಬೈಕೂರು ಹೋಬಳಿ ಎಂ ಬೈಪಲ್ಲ ಗ್ರಾಮದ ಸರ್ವೆ ನಂಬರ್ ಹನ್ನೆರಡರಲ್ಲಿ ಸರ್ಕಾರಿ ಗೋಮಾಳ ಜಮೀನು ಐವತ್ ಮೂರು ಎಕರೆ ಜಮೀನಿದ್ದು ಈ ಜಮೀನಿನಲ್ಲಿ ಹಲವು ದಲಿತರು ಬೆಳೆ ಬೆಳೆದುಕೊಂಡು ಜೀವನ ನಡೆಸುತ್ತಿದ್ದಾರೆ ಈ ಜಮೀನಿನಲ್ಲಿ ಶ್ರೀನಿವಾಸ್ ವೇಣುಗೋಪಾಲ್ ಯಶೋಧಮ್ಮ ಅವರ ಹೆಸರಲ್ಲಿ ಎಂಟು ಎಕರೆ ಜಮೀನಿದ್ದು ಇವರುಗಳು ದಲಿತ ರೈತರನ್ನು ಎದರಿಸಿ ಅವರ ಜಮೀನು ಕಬಳಿಸಿಕೊಂಡು ಸುಮಾರು ಇಪ್ಪತ್ತು ಎಕರೆ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುತ್ತಾರೆ ಇದರ ಮೇಲೆ ಕ್ರಮ ಕೈಗೊಂಡಿ ಅಂತ ಕೊಟ್ಟಿದ್ದಾರೆ ಬೇಸಿಕ್ ಥಿಂಗ್ ನಾವಲ್ಲಿ ಬೇಸಿಕ್ ನಮ್ದು ಏನು ಪ್ರಿಲಿಮಿನರಿಯಲ್ಲಿ ನೀವು ನೋಡಿಕೊಂಡ್ರು ಪಾನಿ ತೊಗೊಂಡ್ರೆ ಎಲ್ಲ ನಮ್ಮ ಎಷ್ಟು ಬರ್ತದೆ ಒಟ್ಟು ಕುಟುಂಬದ ಹನ್ನೆರಡು ಹನ್ನೆಡೆ ಹತ್ತು ಗುಂಟೆ ಇದೆ ನಾವು ಪೊಸಿಷನ್ ಇದೀವಿ ಚೆಕ್ ಬಂದಿ ಇದ್ದೀವಿ ಫೆನ್ಸಿಂಗ್ ಹಾಕಿದ್ದೀವಿ ನಿನ್ನೆ ಅರ್ಧ ರಾತ್ರಿಯಲ್ಲಿ ಹಾಕಿರುವಂಥ ಫೆನ್ಸಿಂಗ್ ಅಲ್ಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫೆನ್ಸಿಂಗ್ ಹಾಕಿದ್ದೀನಿ ಅವತ್ತಿನ ಬೆಳೆ ಮಾಡ್ಕೊಬರ್ತಾ ಇದ್ದೀವಿ ಬೆಳೆ ದುಡುಕರಣ ಪತ್ರಗಳು ಇದ್ದಾವೆ ಪ್ಲಸ್ ಕೃಷಿ ಹೊಂಡ ಹೊಡಿಸಿದ್ದೀನಿ ಬೋರ್ ಇದೆ ಬೋಲರ್ ಒಂದು ಸೋಲಾರ್ ತೊಗೊಂಡಿದ್ದೀನಿ ಸ್ಕೀಮಲ್ಲಿ ತೊಗೊಂಡಿದ್ದೀನಿ ಸಬ್ಸಿಡಿ ಆಗಿದೆ ಕೋಳಿ ಫಾರ್ಮ್ ಮಾಡಿದ್ದೀನಿ ಈಗ ಇತ್ತೀಚೆಗೆ ಕೋಳಿ ಫಾರ್ಮ್ಗೆ ಒಂದು ಲೀಗಲ್ ಒಪಿನಿಯನ್ ತೊಗೊತೀನಿ ಇಲ್ಲ ಸರ್ ಲೀಗಲ್ ಸೆಕ್ಯೂರಿಟಿ ರಿಪೋರ್ಟ್ ತಗೋತೀನಿ ನಾನು ಯಾವುದು ಇದೆ ಜಮೀನಿಗೆ ಒಂದೂವರೆ ಕೋಟಿ ರೂಪಾಯಿ ಸಾಲ ಮಾಡಿದ್ದೀನಿ ಕೆನರಾ ಬ್ಯಾಂಕಲ್ಲಿ ಒಂದೂವರೆ ಕೋಟಿ ರೂಪಾಯಿ ಪೋಲ್ಟ್ರಿ ಲೋನ್ ತಗೊಂಡಿದ್ದೀನಿ ನಡೀತಾ ಇದೆ ನನ್ನ ಪೋಲ್ಟ್ರಿ ಲೀಗಲ್ ಒಪಿನಿಯನ್ ಕೊಟ್ಟಿದ್ದಾರೆ ನನ್ನದು ಡಾಕ್ಯುಮೆಂಟ್ಸ್ ಏನೇನು ಕೊಟ್ಟಿದಾರೆ ಎಲ್ಲ ಕೊಟ್ಟು ಇದಕ್ಕೂ ಒಂದು ಅಬ್ಜೆಕ್ಷನ್ ಮಾಡ್ತಾರೆ ಯಾರೋ ನಮ್ಮ ವಿ ಮುನಿಯಪ್ಪ ಅವರು ಹೋಗಿ ಎಮ್ ಜಿ ರೋಡಲ್ಲಿ ಹೆಡ್ ಆಫೀಸಲ್ಲಿ ಒಂದು ಅರ್ಜಿ ಕೊಡ್ತಾರೆ ಆ ಜಮೀನು ನಂದು ಅವ್ರದ್ದಲ್ಲ ಅವ್ರು ಏನು ಮಾಡ್ತಾರೆ ಮತ್ತೆ ಸೆಕೆಂಡರಿ ಒಪಿನಿಯನ್ ಬರೀತಾರೆ ಹೆಡ್ ಆಫೀಸವರು ಅಷ್ಟೊತ್ತಿಗೆ ನಾನು ಒಂದು ಅರವತ್ತು ಲಕ್ಷ ಸ್ಯಾಂಕ್ಷನ್ ಆಗಿರ್ತದೆ ರಿಲೀಸ್ ಆಗಿರ್ತದೆ ಒಂದು ಹಂತದಲ್ಲಿ ಇರ್ತದೆ ಕನ್ಸ್ಟ್ರಕ್ಷನ್ ಮತ್ತು ಅಬ್ಜೆಕ್ಷನ್ ಮಾಡಿದಾಗ ಮತ್ತೆ ಒಂದು ಮೂರು ತಿಂಗಳು ಡಿಲೇ ಆಗುತ್ತೆ ನಿಮಗೆ ಮತ್ತೆ ಈ ಒಂದು ಸೆಕೆಂಡ್ರಿ ರಿಪೋರ್ಟ್ ಕೊಡ್ತಾರೆ ಸೆಕೆಂಡ್ರಿ ರಿಪೋರ್ಟಲ್ಲಿ ಇವೆಲ್ಲ ನನ್ನ ದಾಖಲೆ ಅವ್ರು ಎಕ್ಸ್ಟ್ರಾ ದಾಖಲೆ ಏನೇನು ಕೇಳಿರ್ತಾರೋ ಆ ದಾಖಲೆಗಳು ಕೊಟ್ಟು ಮತ್ತು ಸೆಕೆಂಡ್ರಿ ಲೀಗಲ್ ಓಪಿನಿಯನ್ ತಗೊಂಡು ಮತ್ತೆ ನಾನು ಲೋನ್ ಸಾಂಕ್ಷನ್ ಮಾಡಿಸ್ಕೊಟ್ಟಿ ಸರ್ ಕಡೆ ಪಕ್ಷದಲ್ಲಿ ಸರ್ ಇದು ನಮ್ಮ ಕುಟುಂಬದ ವಿಚಾರ ಸಿವಿಲ್ ಕೋರ್ಟ್ಗೆ ಹೋಗಿದೆ ಸಿವಿಲ್ ಕೋರ್ಟಲ್ಲಿ ನಡೀತಾ ಇದೆ ಇವರು ದಲಿತರು ಅಂತ ಯಾರು ಹೇಳ್ತಾರೋ ಇವರು ಆಲ್ರೆಡಿ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ಶ್ರೀಮತಿ ಭಾರತಮ್ಮ ಶ್ರೀಮತಿ ಲಕ್ಷ್ಮಮ್ಮ ಅನ್ನೋರು ಕೇಸ್ ನಡೀತಾ ಇದೆ ಕೋಟಲ್ಲಿದೆ ಕೋಟಲ್ಲಿ ಏನಾಗುತ್ತೋ ನೋಡಿ ಹೋಟಲ್ ಏನಾಗುತ್ತೋ ನೋಡಿ ಈಗ ಆಲ್ರೆಡಿ ತಹಸೀಲ್ದಾರ್ ತಹಸೀಲ್ದಾರ್ ಮೇಡಮ್ ಅವರು ಸರ್ವೆ ಮಾಡಿದ್ರು ರಿಪೋರ್ಟ್ ಹಾಕಿದ್ರು ರಿಪೋರ್ಟ್ ಪ್ರಕಾರ ನಮ್ದು ಒತ್ತುವರಿ ಇಲ್ಲ ಅಂತ ಬಂದಿದೆ ನೀವು ಪದೇ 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 ನಮ್ಮನ್ನು ತೇಜವೋದ ಮಾಡ್ತಾ ಇದ್ದಾರೆ ಒಂದು ವಿಡಿಯೋದಲ್ಲಿ ಹೇಳ್ತೀರಾ ಅವ್ರಿಗಿದ್ರೆ ಅವ್ರು ಡಿಫಾರ್ಮೇಷನ್ ಕೇಸ್ ಸಾಕೊಳ್ಳಿ ಬಿಡ್ರಿ ರೀ ಅಂತಾರೆ ಯಾರು ನಮ್ಮ ಸಂದೇಶ ಗೊತ್ತೋರು ಇದೆ ಅವ್ರದು ಅಂತ ಅವಾಗ ಪಾಪ ಗೊತ್ತಿರಲ್ಲ ಅವ್ರಿಗೆ ನಿಮಗೆ ಒಂದು ತೋರಿಸ್ತೀನಿ ನಾನು ಒಂದು ವಿಡಿಯೋ ಒಂದು ವಿಡಿಯೋದಲ್ಲಿ ಹೇಳ್ತಾರೆ ಡಿಫಾರ್ಮೇಷನ್ ಕೇಸ್ ಸಾಕ್ಕೊಳ್ಳಿ ಈಗ ಏನಾದರೂ ನಾನು ಸುಮ್ಮನೆ ಇದ್ದಾರೇನು ಬಿಡೋ ಎಲ್ಲ ಅವರು ರಿಪೋರ್ಟ್ರಲ್ಲಿ ತೊಗೊಂಡಿದ್ದಾರೆ ಅವ್ರಿಗೆ ಗೊತ್ತಾಗಿದೆ ವಾಸ್ತವಾಂಶ ಗೊತ್ತಿದೆ ಪಾಪ ಅವ್ರಿಗೆ ವಾಸ್ತವಾಂಶ ತಿಳಿಸೋರಿಲ್ಲ ಇಲ್ಲಿ ಕರೆಕ್ಟಾಗಿ ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಲ್ಲ ಯಾಕಂದರೆ ಅಲ್ಲಿರೋ ನಮ್ಮ ಅಣ್ಣನೇ ಆತನ ಪಕ್ಕದಲ್ಲಿ ಆತನು ಹೇಳಿದ್ದೆ ಆತನ ಪಾಪ ಅರ್ಥ ಆಗೋದು ಆತನಿಗೆ ಒಂದು ವಿಷಯ ಮುಟ್ಸ್ಲಿ ತಲುಪಿಸ್ಲಿ ಅಂತಿದ್ವಿ ರಿಪೋರ್ಟ್ಸ್ ಎಲ್ಲ ಹೋಗಿರ್ತದೆ ಇನ್ನೇನು ಸಮಸ್ಯೆ ಇರಲ್ಲ ಅಂದ್ಕೊಂಡಿದ್ವಿ ಬಟ್ ನೋಡಿದ್ರೆ ಮತ್ತೆ ನಿನ್ನೆ ಬಂದು ನಮ್ಮ ಮೇಲೇನೆ ಒಂದು ಆರೋಪ ಮಾಡಿದ್ದಾರೆ ಸರ್ ಇಲ್ಲ ವಿಡಿಯೋದಲ್ಲಿ ಇದೆ ಇದು ಸರ್ವೆ ಮಾಡಿ ಸರ್ ನನ್ನ ಫೋನಲ್ಲೇ ನಾನು ಸರಿ ಹಿಡಿದಿರ್ತೀನಿ ಸರ್ವೆ ಮಾಡಿದ್ದಾರೆ ಸರ್ವೆ ಪ್ರಕಾರನೇ ಈಗೇನು ಅಲ್ಲಿ ಯಾರು ಚೈನ್ ಹಿಡಿತಾ ಇದ್ದಾರೆ ಈ ಪಾಣಿದಾರ್ರೆ ಈ ದಲಿತರು ಅಂತ ಹೇಳಿ ಯಾರು ಹೇಳಿದಾರೋ ಚೈನು ನಾವು ಹಿಡಿಯಲ್ಲಪ್ಪ ನೀವೇ ಇಟ್ಕೊಳ್ಳಿ ನಮಗೆ ಬೇಡ ನಮ್ಮದು ನೀವೇ ಸರ್ವೆ ಮಾಡ್ಕೊಳ್ಳಿ ಅಂತ ಹೇಳಿರ್ತೀನಿ ಮಾಡಿರ್ತಾರೆ ಮತ್ತು ಅಲ್ಲಿ ಅವರು ಒಂದು ಮಾತು ಹೇಳ್ತಾರೆ ಸಂದೇಶವರು ಹಂಗೇನಾದ್ರೂ ಇದ್ದರೆ ಕಾನೂನು ಇದ್ರಾಗಿದ್ದರೆ ಅವ್ರು ಬೇಕಾ ಡಿಫಾರ್ಮೇಷನ್ ಕೇಸ್ ಹಾಕ್ಕೊಳ್ಳಿ ಅಂತ ಇದೇ ಥರ ತಾವು ನಮ್ಮನ್ನು ತೇಜವಾದ ಮಾಡ್ತಾಯಿದ್ರೆ ಡೆಫಿನೆಟಾಗಿ ನಾನು ಕಾನೂನು ಹೋರಾಟ ಮಾಡಲೇಬೇಕಾಗ್ತದೆ ದಯವಿಟ್ಟು ನೀವೇನಾದರೂ ನಮ್ಮ ಮೇಲೆ ಆಪಾದನೆ ಮಾಡಬೇಕಾದ್ರೆ ಪರಿಶೀಲಿಸಿ ಪರಿಶೀಲಿಸಿ ಪ್ರಿನಿಮಲ್ ಎಕ್ಸಾಮಿನೇಷನ್ ತಗೊಂಡು ಮತ್ತೆ ಆರೋಪ ಮಾಡಿ ಪದೇ ಪದೇ ತಾವು ದಯವಿಟ್ಟು ದಲಿತರ ಜಮೀನನ್ನು ಭೂಗಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಪದೇ ಪದೇ ಹೇಳಬೇಡಿ ದಯವಿಟ್ಟು ನಿಲ್ಲಿಸಿ ತಮಗೇನಾದರೂ ಇದ್ದರೆ ದಯವಿಟ್ಟು ಕಾನೂನು ಹೋರಾಟ ಮಾಡಿ ನೀವು ನಾನಿಲ್ಲ ಅಂತ ಹೇಳ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇ ಅಂಬೇಡ್ಕರ್ ಎಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ ಮಾಡಿ ನಾನು ಬೇಡ ಅನ್ನೋಲ್ಲ ವಾಸ್ತುವಂಶ ತಿಳ್ಕೊಂಡು ಮಾಡಿ ಪದೇ ಪದೇ ತೇಜ್ವದೆ ತೆಗಿಬೇಡ್ರಿ ನಿನ್ನೆ ನಮ್ಮ ಹೆಸರು ಹಿಡಿದಾಗಿದ್ವಿ ನಿನ್ನೆ ತಾವು ನಮ್ಮ ನಮ್ಮ ತಂದೆಯದು ನಮ್ಮ ತ ದೊಡ ಹೆಸರು ತೆಗ್ದಿಲ್ಲ ಅಂದರೆ ನಾನು ಮಾತಾಡ್ತಾನೆ ಹೇಳಿದ್ದ ನೀವು ಸರ್ಕಾರಿ ಜಮೀನಿಗೆ ನೀವು ಫೈಟ್ ಮಾಡ್ತಾ ಇದ್ದೀವಿ ಫೈಟ್ ಮಾಡಿದ್ದು ನನಗೆ ಅಬ್ಜೆಕ್ಷನ್ ಇಲ್ಲ ಅಲ್ಲಿ ಸೆಂಟ್ರಲ್ ಒಂದು ವಿಡಿಯೋದಲ್ಲಿ ಒಂದು ನಿನ್ನೆ ನಾನು ಸಾಮಾಜಿಕ ತಳದಲ್ಲಿ ಒಂದು ವೀಡಿಯೋ ನೋಡಿದಾಗ ವಿ ಶ್ರೀನಿವಾಸಪ್ಪ ಹಾಗೂ ವೇಣುಗೋಪಾಲ್ ಅನ್ನೋ ಹೆಸರು ಬರ್ತದೆ ಆ ಹೆಸರು ಬಂದಿದ್ದಕ್ಕಾಗಿ ನಾನು ಇವತ್ತು ಪ್ರೆಸ್ಮೀಟ್ ಮಾಡಿ ತಮಗೆ ತಿಳಿಸ್ತಾ ಇದ್ದೀನಿ ನೇರವಾಗಿ ತಿಳಿಸ್ತಾ ಇದ್ದೀವಿ ಏನಾದರೂ ಇದ್ದರೆ ದಯವಿಟ್ಟು ತಾನು ಕಾನೂನು ಹೋರಾಟ ಕೋರ್ಟ್ ಇದೆ ಕೋರ್ಟಲ್ಲಿ ಆಲ್ರೆಡಿ ಹೋಗಿದ್ದಾರೆ ಏನಾಗುತ್ತೋ ಇಲ್ಲಿ ಫೈಟ್ ಮಾಡಿ ತಾವು ದಯವಿಟ್ಟು ಆಲ್ರೆಡಿ ಇದಕ್ಕೆ ನನಗೆ ಆಲ್ರೆಡಿ ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಇದೆ ಪದೇ ಪದೇ ದಯವಿಟ್ಟು ಅಧಿಕಾರಿಗಳನ್ನ ದುರ್ಬಳಕೆ ಮಾಡ್ಕೋಬೇಡಿ ಅಧಿಕಾರಿಗಳು ಅಷ್ಟು ಕೊಟ್ಟು ಬಿಡಿದಾರೆ ಇಷ್ಟು ಕೊಟ್ಟು ದಯವಿಟ್ಟು ಹೇಳಬೇಡಿ ನಾನು ಯಾರಿಗೂ ಕೊಟ್ಟಿಲ್ಲ ನಾನು ಅಂಥವೂ ಅಲ್ಲ ನನ್ನ ಡಾಕ್ಯುಮೆಂಟ್ ಕರೆಕ್ಟ್ ನಾನು ಯಾಕೆ ಕೊಡಬೇಕು ನನ್ನ ಜಮೀನಿಗೆ ನನ್ನ ಜಮೀನು ನಾನು ಯಾರಿಗಾದ್ರೂ ಕೊಡಬೇಕು ನಾನು ಕ್ಲಿಯರ್ ಆಗಿ ಕೋರ್ಟಲ್ಲೂ ಆಗಿದೆ ಮತ್ತು ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ಅವರು ಪಾರ್ಟಿಷನ್ ಹೋಗಿದ್ದಾರೆ ಎರಡು ಸಾವಿರದ ಹತ್ತೊಂಬತ್ತರ ಅವ್ರು ಕೋರ್ಟ್ ಮುಖಾಂತರನೇ ವಿಭಾಗ ಮಾಡ್ಕೊಂಡಿದ್ದಾರೆ ನಮ್ಮ ತಂದೆ ಮತ್ತು ನಮ್ಮ ದೊಡ್ಡಪ್ಪ ನಮ್ಮದು ಕಾನೂನು ಪ್ರಕಾರ ಕ್ಲಿಯರ್ ಆಗಿದೆ ಏನೇ ಮಾಡಿ ಪರಿಶೀಲಿಸಿ ಮಾಡಿ ನಾವು ಕಾನೂನುಟ ಮಾಡಬೇಕಾಗುತ್ತೆ ಥ್ಯಾಂಕ್ ಯು ಸರ್ ಧನ್ಯವಾದಗಳು ಸರ್ ಎಲ್ಲ ಸಮಸ್ಯೆ ಮುಳುಗಾಲಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ